ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ವರಿಷ್ಠಾಯ ನಮಃ. ಭಗವಂತ ಉನ್ನತವಾದವನು, ಜ್ಞಾನದಲ್ಲಿಯಾಗಲಿ, ಶಕ್ತಿಯಲ್ಲಿಯಾಗಲಿ, ಸೌಂದರ್ಯದಲ್ಲಿಯಾಗಲಿ, ಇನ್ಯಾವುದೇ ರೀತಿಯಲ್ಲಿ ಆಗಲಿ ಸರ್ವರಿಗಿಂತಲೂ ಸರ್ವ ರೀತಿಯಲ್ಲಿಯೂ ಉತ್ತಮನು ಭಗವಂತ. ಭಗವಂತನಿಗೆ ಸಮನಾದವರಾಗಲಿ, ಭಗವಂತನಿಗಿಂತ ಉತ್ತಮರಾದವರಾಗಲಿ ಯಾವುದೇ ಲೋಕದಲ್ಲಿಯೂ ಯಾರೂ ಇಲ್ಲ. ಸದಾಕಾಲ ಸರ್ವರಿಗಿಂತ ಶ್ರೇಷ್ಠನಾಗಿಯೇ ಇರುವವನು ಭಗವಂತ, ಸರ್ವಶ್ರೇಷ್ಠನು ಭಗವಂತ. ಹೀಗಾಗಿ ಭಗವಂತನನ್ನ ವರಿಷ್ಠಾಯ ನಮಃ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.